ತೆಲುಗು ಸ್ಟಾರ್ ಪ್ರಿನ್ಸ್ ಮಹೇಶ್ ಬಾಬು ಮೇಲೆ ED ರೇಡ್ ಆಗಿದೆ. ಟಾಲಿವುಡ್ನ ಸ್ಟಾರ್ ನಟನ ಮನೆ ಮೇಲೆ ED ರೇಡ್ ಆಗಿರತಕ್ಕಂಥದ್ದು. ಸಾಯಿ ಸೂರ್ಯ ಡೆವಲಪರ್ಸ್ ಕೇಸ್ ಸಂಬಂಧಪಟ್ಟ ಹಾಗೆ ಈಗ ಮಹೇಶ್ ಬಾಬು ಮನೆ ಮೇಲೆ ಕೂಡ ರೇಡ್ ಮಾಡಿರ್ತಕ್ಕಂಥದ್ದು. ಕಳೆದ ವಾರ ಹೈದರಾಬಾದ್ ಸಾಯಿ ಸೂರ್ಯ ಡೆವಲಪರ್ಸ್ ಮೇಲೆ ರೇಡ್ ಆಗಿತ್ತು. ಸುರಾನಾ ಗ್ರೂಪ್ ಸಾಯಿ ಸೂರ್ಯ ಡೆವಲಪರ್ಸ್ ಮೇಲೆ ರೇಡ್ ಆಗಿತ್ತು. ಮಹೇಶ್ ಬಾಬು ಮತ್ತು ಈ ಎರಡು ಕಂಪನಿಗಳ ಮಧ್ಯೆ ಒಂದು ಹಣಕಾಸಿನ ವ್ಯವಹಾರ ನಡೆದಿದೆ. ವ್ಯವಹಾರಕ್ಕೆ ಸಂಬಂಧಿಸಿದ ದಾಖಲೆಗಳು ಸಿಕ್ಕ ಹಿನ್ನೆಲೆಯಲ್ಲಿ ಈ ಒಂದು ರೇಡ್ ನಡೆದಿದೆ. ಸಾಯಿ ಸೂರ್ಯ ಡೆವಲಪರ್ಸ್ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಆಗಿರತಕ್ಕಂಥದ್ದು. ಗ್ರೀನ್ ಮೀಡೋಸ್ ಪ್ರಾಜೆಕ್ಟ್ ಅಲ್ಲಿ ವಂಚನೆ ಸಂಬಂಧ ದೂರು ದಾಖಲಾಗಿತ್ತು. ಈ ಪ್ರಾಜೆಕ್ಟ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರತಕ್ಕಂಥ ಮಹೇಶ್ ಬಾಬು ಅವರವರು ಈಗ ಇವರ ಮಧ್ಯೆ ಒಂದು ಹಣಕಾಸಿನ ವ್ಯವಹಾರ ನಡೆದಿದೆ ಅನ್ನುವಂಥ ವಿಚಾರ ಇಟ್ಕೊಂಡು ಈಗ ತೆಲುಗು ಸ್ಟಾರ್ ಪ್ರಿನ್ಸ್ ಮಹೇಶ್ ಬಾಬು ಮನೆ ಮೇಲೆ ಕೂಡ ರೇಡ್ ಆಗಿರ್ತಕ್ಕಂಥದ್ದು. ಸಾಯಿ ಸೂರ್ಯ ಡೆವಲಪರ್ಸ್ ಕೇಸ್ ಸಂಬಂಧ ಈ ರೇಡ್ ನಡೆದಿದೆ. ಕಳೆದ ವಾರ ಹೈದರಾಬಾದ್ ಸಾಯಿ ಸೂರ್ಯ ಡೆವಲಪರ್ಸ್ ಮೇಲೆ ರೇಡ್ ಆಗಿತ್ತು. ಸುರಾನಾ ಗ್ರೂಪ್ ಹಾಗೂ ಸಾಯಿ ಸೂರ್ಯ ಡೆವಲಪರ್ಸ್ ಇವೆ ಎರಡು ಕಂಪನಿಗಳ ಮೇಲೆ ಕೂಡ ರೇಡ್ ಆಗಿತ್ತು. ಆದರೆ ಈ ಎರಡು ಕಂಪನಿಗಳಲ್ಲಿ ಈ ಒಂದು ಮಹೇಶ್ ಬಾಬು ಹಾಗೂ ಈ ಎರಡು ಕಂಪನಿಗಳ ಮಧ್ಯೆ ಒಂದು ಹಣಕಾಸಿನ ವ್ಯವಹಾರ ನಡೆದಿದೆ ಅನ್ನುವಂಥ ಒಂದು ದಾಖಲೆ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಈಗ ಮಹೇಶ್ ಬಾಬು ಅವರ ಮನೆ ಮೇಲೆ ದಾಳಿ ನಡೆದಿದೆ. ಎಸ್, ತೆಲುಗು ಸ್ಟಾರ್ ಪ್ರಿನ್ಸ್ ಮಹೇಶ್ ಬಾಬು ಮೇಲೆ ED ರೇಡ್ ಆಗಿದೆ. ಟಾಲಿವುಡ್ನ ಸ್ಟಾರ್ ನಟನ ಮನೆ ಮೇಲೆ ED ರೇಡ್ ಆಗಿರ್ತಕ್ಕಂಥದ್ದು. ಸಾಯಿ ಸೂರ್ಯ ಡೆವಲಪರ್ಸ್ ಕೇಸ್ ಸಂಬಂಧ ಈ ರೇಡ್ ಆಗಿದೆ. ಕಳೆದ ವಾರ ಹೈದರಾಬಾದ್ ಸಾಯಿ ಸೂರ್ಯ ಡೆವಲಪರ್ಸ್ ಮೇಲೆ ರೇಡ್ ಆಗಿತ್ತು. ಸುರಾನಾ ಗ್ರೂಪ್ ಹಾಗೂ ಸಾಯಿ ಸೂರ್ಯ ಡೆವಲಪರ್ಸ್ ಮೇಲೆ ರೇಡ್ ಆಗಿತ್ತು. ಈಗ ಮಹೇಶ್ ಬಾಬು ಮತ್ತು ಈ ಎರಡು ಕಂಪನಿಗಳ ಮಧ್ಯೆ ಒಂದು ಹಣಕಾಸು ವ್ಯವಹಾರ ನಡೆದಿದೆ ಅನ್ನುವಂಥ ವಿಚಾರ ಇಟ್ಕೊಂಡು ದಾಖಲೆಗಳು ಸಿಕ್ಕಿರೋ ಹಿನ್ನೆಲೆಯಲ್ಲಿ ಈಗ ಮಹೇಶ್ ಬಾಬು ಮನೆ ಮೇಲೆ ಕೂಡ ED ರೇಡ್ ಆಗಿದೆ.